ಯಾಕ
ಒಳಗಡೆ ಮೊಬೈಲ್ ತಗೋಕ್ ಬಿಡಲ್ಲ ಇವರೇ ರೂಪ ಯೂಟ್ಯೂಬರ್ ಅವರು ಮಿಸ್ಸಸ್ ಇವಳು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರೂಪಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೆಳಗ್ಗೆನೆ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ಇಷ್ಟು ಬೇಗ ರೆಡಿ ಆಗಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ. ಇವಾಗ ರೆಡಿ ಆಗಿದ್ದೀನಿ ನಾನು ಇಷ್ಟು ಬೇಗನೆ. ಆದ್ರೆ ಟೈಮಿಂಗ್ಸ್ ತೋರ್ಸಕ್ಕಾಗಿಲ್ಲ. ಇವಾಗ ನನ್ನ ಮಗ ಕೂಡ ಸ್ನಾನ ಮಾಡ್ಕೊಬಂದು ಟೀ ಶರ್ಟ್ ಹಾಕೊಳ್ಳೋ ಶರ್ಟ್ ಹಾಕೊಳ್ಳೋ ಅಂತ ಕೇಳ್ತಾ ಇದ್ದ. ಅದನ್ನ ವಿಡಿಯೋ ಮಾಡೋ ಹೊತ್ತಿಗೆ ಅದನ್ನು ಕೂಡ ವಿಡಿಯೋ ಮಾಡ್ತೀಯಾ ಅಂತ ಹೋಗ್ತಿದ್ದಾನೆ. ನಾವು ರೆಡಿ ಆಗೋದ್ರೊಳಗಡೆ ದೀಪ ಅಂಟಿಸು ಅಂತ ಹೇಳಿದ್ದೆ ದೇವ್ರ ಮನೆದು, ಆದ್ರಿಂದ ದೀಪ ಅಂಟ್ಸಕ್ ಹೋಗಿದ್ದಾನೆ. ಇಲ್ಲಿ ಟಿ ಟಿ ಬಂದು ನಿಂತಿದೆ ನಮ್ಮ ಅಕ್ಕರ ಮನೆ ಹತ್ರ. ಆಲ್ರೆಡಿ ನಮ್ಮ ಅಕ್ಕನ ಮಕ್ಕಳೆಲ್ಲ ಪಾತ್ರೆನ ತಂದು ಟಿ ಟಿ ಒಳಗಡೆ ಇಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರ್ಬೋದು ನೀವು. ಬನ್ನಿ ಹೇಳ್ತೀನಿ ನಾವು ಎಲ್ಲಿಗೆ ಹೋಗ್ತೀವಿ ಅಂದ್ಬಿಟ್ಟು. ಅದಕ್ಕೂ ಮೊದಲು ಅಕ್ಕ ಮನೆ ಒಳಗಡೆ ಏನ್ ಮಾಡ್ತಿದ್ದಾರೆ, ಯಾರೆಲ್ಲ ಇದ್ದಾರೆ ಅನ್ನೋದು ಕೂಡ ತೋರಿಸ್ತೀನಿ. ವಾಂಗಿ ಬಾತ್ ಕಲ್ಸನ ಅಂದ್ಬಿಟ್ಟು ನಾನು ಬಂದೆ. ರೈಸ್ ಮಾಡಿಟ್ಟಿದ್ಲು. ನೈಟೇ ನಾನು ಗೊಜ್ಜನ್ನ ಪ್ರಿಪೇರ್ ಮಾಡ್ಕೊಂಡು ಇಟ್ಟು ಹೋಗಿದ್ದೆ. ಯಾಕೆ ಅಂದ್ರೆ ಬೆಳಗ್ಗೆ ಎದ್ದು ರೆಡಿ ಆಗೋದ್ರಲ್ಲೇ ಟೈಮ್ ಆಗ್ಬಿಡುತ್ತೆ, ಬೆಳಗ್ಗೆ ಮಾಡೋಕ್ಕಾಗಲ್ಲ, ತಿಂಡಿಗೆ ತುಂಬಾ ಜನನೇ ಇದ್ವಲ್ವಾ, ಹಾಗಾಗಿ ಸ್ವಲ್ಪ ಖಾರ ಆಗಿತ್ತು. ಆದ್ರಿಂದ ನೋಡ್ತಿದ್ದಾಳೆ ಸೆಪ್ಪೆ ಆಗಿದೆಯಾ ಉಪ್ಪಾಗಿದೆಯಾ ಅಂದ್ಬಿಟ್ಟು. ಸ್ವಲ್ಪ ಲೈಟಾಗಿ ಸೆಪ್ಪೆ ಆಗಿದೆ, ಆದ್ರಿಂದ ಖಾರ ಆಗಿದೆ. ಸ್ವಲ್ಪ ಉಪ್ಪು ಹಾಕಿದ್ರೆ ಮಿಕ್ಸ್ ಆಗುತ್ತಲ್ವಾ ನೀಟಾಗಿ, ಖಾರ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾಳೆ. ನೋಡಿ ನಮ್ ಟಾಮು ಹೆಂಗ್ ಮಂಕೊಂಡಿದ್ದಾನೆ ಅಂತ. ಎಲ್ಲ ಪ್ರಿಪೇರ್ ಆಗ್ಬಿಟ್ಟಿದಾರಪ್ಪ ರೆಡಿಯಾಗಿ. ನನ್ನನ್ನು ಕರ್ಕೊಂಡು ಹೋಗ್ತಾರೋ ಇಲ್ವೋ ಅಂತ ಫೀಲಿಂಗ್ ಅವನಿಗೆ. ಹಾಗೇನೆ ನಮ್ಮ ಅಕ್ಕನ ಮಗ ಕೂಡ ಇಲ್ಲಿ ರೆಡಿ ಆಗ್ತಿದ್ದಾನೆ. ಎಲ್ರು ಕೂಡ ಇವಾಗ ಕಣ್ಣು ಒರ್ಸ್ಕೊಂತ ಇದ್ದಾರೆ ಎದ್ದೆದ್ದು. ಬೆಳಗ್ಗೆನೆ ಎದ್ದೇಳಕ್ಕಾಗಲ್ಲ ಚಳಿ ಇರೋದ್ರಿಂದ. ಟೈಮ್ ಆಯ್ತು, ಬರ್ರಿ ಬರ್ರಿ. ಡ್ರೆಸ್ ಆಗಿ ರೆಡಿ ಆಗಿ ಬಂದ್ರಪ್ಪ. ಬರ್ರಿ ಎಲ್ಲ. ಅಲ್ಲೋಗ ಅಲ್ಲೋಗ ಮನೆಗೆ ಕರ್ಕೊಂಡ್ ಹೋಗಲ್ಲ ಬಾರ ಟಾಮ. ಇಲ್ವಾ ಇಲ್ವಾ ಅಲ್ಲೋಗು ಮನೆ ಒಳಗ. ನನ್ ಕರ್ಕೊಂಡ್ ಹೋಗಲ್ಲ ಅಂತ ನೋಡ್ತಿದ್ದಾನೆ. ಎಲ್ಲತ್ತನ ನಾನು ನಮ್ ಕಾರಲ್ಲಿ ಕರ್ಕೊಂಡ್ ಹೋಗ್ತಿದ್ದಲ್ಲ ಅದಕ್ಕೆ. ಏ ಬಾ ಬಾರ ಮನೆಗೆ ಬಾ ಇಲ್ಲಿ ಟಾಮ, ಇಲ್ ಬಾರ. ಅವನು ಇದು ಹುಡುಕ್ತಾ ಇದ್ದಾನೆ ಡೋರು ಎಲ್ಲತ್ತಾನ ಅಂತ.
ಬಾರ ಬಾ, ಮನೆಗೆ ಹೋಗೋಣ ಬಾ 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 ಬಾ, ನಡಿ ನಡಿ ಒಳಗೆ, ಓ ನಡಿ ಒಳಗೆ, ನಡಿ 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 ನಡಿ. ಹಾ ಹೋಗು ಹಂಗೆ. ಅಷ್ಟು ಲೇಟ್ ಮಾಡ್ತೀರಿ ಬರ್ರ, ಮಕ್ಕನೇ ಕಾಣಿಸ್ತಿಲ್ಲ ನಮ್ಮ ಮದಂದು. ಐ ಬಾ, ಮೊಬೈಲ್ ನೋಡ್ಕೊಂಡು ನಿಂತ್ಕೊಬಿಡ್ತಾನೆ.
ನೀರಿನ ಬಾಟ್ಲಿ ಹಾಕೊಂಡ್ರನ ಕುಡಿಯೋ ನೀರಿಂದ ಅಲ್ಲಿ ಅವ್ರ ತಗಡ ಮನೇಲಿ ಇಟ್ಟಿದ್ವಲ್ಲ ತಂದ್ರ
ಕ್ಯಾನ್ ಹಾಕೊಂಡಿಲ್ಲ.
ಹೊರಗ ತಂದು ಇಡ್ಲಿ ಇಟ್ಕೊಳ್ರಿ ಮರದ.
ನೋಡಿ ಇವನು ನಮ್ಮ ಅಕ್ಕನ ಮಗ ದೊಡ್ಡವನು. ಎಲ್ರು ಕೆಲ್ಸ ಮಾಡ್ತಿದ್ರೆ ಅದು ಇದು ತಂದಿಡ್ತಿದ್ರೆ ಎಲ್ಲ ಪಾತ್ರೆ ಎಲ್ಲ. ಇವನ್ ಮಾತ್ರ ನೋಡಿ ಮುಖ ಹೆಂಗ್ ಲೇಜಿ ಕುಂತಿದ್ದಾನೆ ಅನ್ಬಿಟ್ಟು. ನೋಡಲ್ಲ ಅವನಿಗೆ ಹುಡುಗಿಯರ್ಗೇನ ಬೆಳಗಿನ ಆರು ಗಂಟೆ ಐತೆ ಹುಡುಗಿಯರ್ ಮೆಸೇಜ್ ಮಾಡ್ಬೇಕಂತೆ ಸುಹಾಸುಗೆ. ಏನು
ಹೇಳೋ ಟೈಮಿಗೆ ಒಂದು, ಹೋಗೋ ಟೈಮಿಗೆ ಒಂದು.
ಹೌದಾ?
ಮತ್ತೆ ಮತ್ತೆ ಎಲ್ಲ ಮಾಡಕ್ಕಾಗುತ್ತೆ. ನಾವು ಎಲ್ಲ ತಗೊಂಡಿದ್ದೀನಿ ಅಲ್ವಾ ಮಗ ನಾನು.
ನಂಗ್ ನನಗ್ ಗೊತ್ತಿಲ್ಲಪ್ಪ, ನೀನೇ ಇಟ್ಕೊಂಡಿರೋದೆಲ್ಲ. ನೋಡಿ ಟಿ ಟಿ ಒಳಗಡೆ ಸುಮಾರು ಒಂದ್ ಹತ್ತು ಹನ್ನೆರಡು ಜನ ಇದೀವಿ. ಇಷ್ಟು ಜನ ನಾವು ಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬೆಳಿಗ್ಗೆ ಐದೂವರೆ ಆಗಿದೆ ಇವಾಗ ಸುಮಾರು ಟೈಮು. ನೋಡೋಣ ಎಷ್ಟೊತ್ತಿಗೆ ಹೋಗಿ ಪುರದಮ್ಮನ ದೇವಸ್ಥಾನ ರೀಚ್ ಆಗ್ತೀವಿ ಅನ್ನೋದು ಕೂಡ ತೋರಿಸ್ತೀನಿ ನಾನು. ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಮಾಡಿ ತೋರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕೆಂದ್ರೆ ಅಲ್ಲಿ ಅಡುಗೆ ಮಾಡೋದೆಲ್ಲ ಇರುತ್ತೆ, ಆದ್ರಿಂದ ಎಷ್ಟ್ ಮಾಡ್ತೀನೋ ವಿಡಿಯೋನ ಅಂತ ನನಗೆ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ್, ಎಷ್ಟ್ ಮಾಡಿ ನಿಮಗೆ ತೋರ್ಸಕ್ಕಾಗುತ್ತೋ ಅಷ್ಟನ್ನ ವಿಡಿಯೋ ಮಾಡಿ ತೋರಿಸ್ತೀನಿ. ಆದ್ರಿಂದ ಎಲ್ಲರೂ ಕೂಡ ನನ್ನ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತಿದ್ದೀನಿ. ಆಲ್ರೆಡಿ ದಾವಣಗೆರೆಯಿಂದ ಹೊರಟಿದೀವಿ, ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಅನ್ನೋದು ಕೂಡ ತೋರಿಸ್ತೀನಿ ನಿಮಗೆ.
ತಡಿ
ಯಾರಿಗೆ
ಮ್ಯಾಪಕ್ಕ
ಅಲ್ಲಿಂದ ನಿಟ್ಟೂರು ಅಂತ ಕಣ, ನಿಟ್ಟೂರು.
ಸೈಲೆಂಟ್ ಬರೀ ವಾದಿಸ್ತಾನ ನೋಡ್ರಿ ಇವ್ನು.
ಅವನಿಗೆ ಮುಖ ಕೊಡ್ದ್ರಂಗೆ. ಹಾ ಅಷ್ಟೇ, ನಿಟ್ಟೂರಿಗೆ ಹೋಗ್ಬೇಕು.
ಅದು ಮ್ಯಾಪು ಅಲ್ಲಿ ಕರ್ಕೊಂಡು ಹೋಗತ್ತೆ, ಸುಮ್ಮನಿರು.
ಕರೆಕ್ಟಾಗಿ ಹಾಕಪ್ಪ ಮತ್ತೆ.
ನೂರ ಎಂಬತ್ತೆರಡು ಕಿಲೋಮೀಟರ್ ಇತ್ತಲ್ಲ?
ಹ್ಮ್ ಸರ್,
ನೂರ ಎಂಬತ್ತು.
ನೂರ ಎಂಬತ್ತು.
ಏ ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಚೇತನ್ ಅಂತ ಲೊಕೇಶನ್ ಆರ್ ಕಳ್ಸ್ಕ.
ಚೇತನ ಹತ್ರ ಲೊಕೇಶನ್ ಗೆಲ್ಸ್ಕೊಳಕ್ಕೆ ಚೇತನ ಹೋಗಿಲ್ಲ ಅಲ್ಲಿ ಲೊಕೇಶನ್
ಎಲ್ಲಿ? ಯಾವ ಚೇತನ?
ಈಗ ಹೆಂಗ್ ಕಳಿಸ್ತಾರೆ ಲೊಕೇಶನ್?
ಲೇ ಹುಚ್ಚನ ಮನೆ ಅವ್ರ ಅವ್ರು ಹೋಗಿಲ್ಲ ಅಷ್ಟೊತ್ತೆ.
ಏನು ಅಲ್ಲಿರ್ತದ ಅವ್ರ ಲೊಕೇಶನ್.
ಆಲ್ರೆಡಿ ಅರ್ಧ ದೂರ ಬಂದಿದೀವಿ, ಅದಕ್ಕೆ ಲೊಕೇಶನ್ ಹಾಕು ಅಂದ್ರೆ ಹೆಂಗ್ ಕಿತ್ತಾಡ್ತಾರೆ ನೋಡಿ ನಮ್ಮ ಅಕ್ಕನ ಮಕ್ಳು ಇಬ್ರುನು ಕೂಡ. ಹಾಸನ್ಗೆ ಹೋಗಿ ಹೋಗ್ಬೇಕು ಅಂದ್ರು ಡ್ರೈವರ್ ಅಣ್ಣ, ಆದ್ರಿಂದ ಹಾಸನ್ಗೆ ಹೋಗಿ ಹೋದ್ರೆ ದೂರ ಆಗುತ್ತೆ, ಇಲ್ಲೇ ಶಾರ್ಟ್ ಕಟ್ ರೂಟ್ ಇದೆ, ಅಲ್ಲಿಂದ ಹೋದ್ರೆ ಹತ್ರ ಆಗುತ್ತೆ ಅನ್ಬಿಟ್ಟು ಮ್ಯಾಪ್ ಹಾಕಕ್ ಕೇಳಿದ್ದು. ಮ್ಯಾಪ್ ಹಾಕೋ ಅಂದ್ರೆ ನೋಡಿದ್ರಲ್ಲ ನಮ್ಮ ಅಕ್ಕನ ಮಕ್ಳು ಹೆಂಗ್ ಕಿತ್ತಾಡ್ತಿದ್ದಾರೆ ಅನ್ಬಿಟ್ಟು.
ಬೆಳಗ್ಗೆನೆ ಎದ್ದಿರೋದ್ರಿಂದ ಎಲ್ಲ ಫ್ಲಾಟ್ ಆಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟೊತ್ತಿಗೆ ಅವರಿಬ್ರು ಕಿತ್ತಾಡಿದ್ ನೋಡಿ ಮ್ಯಾಪ್ ಹಾಕಕ್ಕೆ. ನಮ್ಮ ಅಕ್ಕ ಬೈಬೇಕಿತ್ತು, ಆಪರೇಷನ್ ಆಗಿದೆ ಅವಳಿಗೆ, ಅದರಿಂದ ಸುಮ್ನೆ ಕುಂತಿದ್ದಾಳೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕಿರ್ಚಾಡಿರೋಳು. ನೋಡಿ ಎಲ್ರು ಕೂಡ ಹೆಂಗ್ ಮಲ್ಕೊಂಡಿದ್ದಾರೆ.
ಅದು ಹಾಗೆ ಮಾಡ್ಕೊಳ್ಳೋಣ. ನಾನು ತೋರ್ಸಿದ ತಕ್ಷಣ ಕ್ಯಾಮ್ರಾನ ಎಲ್ಲ ಸ್ಟೈಲ್ ಮಾಡ್ಕೊಂಡು ನೋಡ್ತಿರ್ತಾರೆ. ಮೂರು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಇದೇನ್ ಬರೀ ಸೌಂಡೇ ಬರ್ತದೆ, ಸಾಂಗ್ ಬರ್ತಾ ಇಲ್ಲ.
ರೀಲ್ಸ್ ಮಾಡ್ರೋ ವಿಡಿಯೋ ಮಾಡ್ತೀನಿ ಅಂದ್ರೆ ಎಲ್ಲ ನನ್ ಕ್ಯಾಮ್ರಾ ಹಿಡಿದ ತಕ್ಷಣ ಅದು ಮಿರರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಹೇರ್ ಸ್ಟೈಲ್ ಮಾಡ್ಕೊಂತಾರೆ ನೋಡಿ. ವಿಡಿಯೋ ಮಾಡ್ರೋ ಅಂದ್ರೆ ಎಲ್ರು ಕೂಡ ಹೇರ್ ಸ್ಟೈಲ್ ಮಾಡ್ಕೊಂಡ್ ಕೂತ್ಕೊಂತಾರೆ. ನನ್ ಕ್ಯಾಮ್ರಾ ತೋರ್ಸಿದ ತಕ್ಷಣ ಅದ್ರಲ್ಲೇ ಮುಖ ನೋಡ್ಕೊಳೋದು, ಹೇರ್ ಸ್ಟೈಲ್ ಎಲ್ಲ ಸರಿ ಮಾಡ್ಕೊಳ್ಳೋದು.
ದೇಖ ಲೇ मैं बातें कितनी सारी तेरी यादों में ಗುಜಾರಿ ಸೋಡಿ.
ನೋಡಿ ಇವಾಗ ಹಂಗ ಹಾಡ್ ಬರ್ತೈತೆ ಅವನಿಗೆ ಅಂತ ತಿಂಡಿ ತಿನ್ನೋದ್ ಬಿಟ್ಟು
ನಿಮ್ಮ ಅಮ್ಮನ ತಳಗಿಲ್ಬಿಟ್ಟಿಯೋ ಒಜ್ಜಿ ತಡ್ಕಾಗಿಲ್ ಮತ್ತೆ
ತಿಂಡಿ ತಿನ್ನಕ್ ಇವಾಗ
ಸುಮ್ಮನೆ ಹಿಂಗ್ ಬೀಳ ಅಂತ ನಿಮ್ಮ ಮಗ.
ಹಾಯ್ ರೂಪಕ್ಕ.
ನಾನೇ ಗಾಯ ಮಾಡ್ತಾನೆ, ವೀಕ್ಷಕರ್ ಗಾಯ ಮಾಡಂದ್ರೆ.
Hi hi friends.
ಹೌದು,
ಹಾಯ್ ವೀಕ್ಷಕರೇ, ನಂದು Instagram name M S Suhas, ಅದಕ್ಕೆ ಮೆಸೇಜ್ ಮಾಡಿ ಎಲ್ಲರೂ.
ಏನಂತ ಮೆಸೇಜ್ ಮಾಡ್ಬೇಕು?
ನನ್ನ I D Instagram I D M S Suhas ಅಂತ, ಅದಕ್ಕೆ ಮೆಸೇಜ್ ಮಾಡಿ ಎಲ್ಲರೂ.
ಏನಂತ ಮೆಸೇಜ್ ಮಾಡ್ಬೇಕು?
ಫಸ್ಟಿಗೆ ಡಬಲ್ ಎಲ್, ಆಮೇಲೆ ಡಾಟ್, ಆಮೇಲೆ M S dot Suhas double L, ಅದಕ್ಕೆ ಮೆಸೇಜ್
ಹಾ, ಅದೇ
ಎಂಥ ಒಳ್ಳೆ
ಮಾಡಿ.
ಏನಂತ ಮೆಸೇಜ್ ಮಾಡ್ಬೇಕು?
ಮಕ್ಕಳಿಗೆ ಜನ್ಮ ಕೊಟ್ಟೆ,
ಹಾಯ್ ಅಂತ ಮೆಸೇಜ್ ಮಾಡಿ, ಇಷ್ಟ
ಹುಡುಗಿಯರೆಲ್ಲ
ಒಂದೊಂದು ಒಂದೊಂದು ಮುತ್ತು ಕಣೆ.
ಆದ್ರೆ ಹುಡುಗಿಯರ್ ಮಾಡಿ.
ಅವನಿಗೆ ಮೆಸೇಜ್ ಮಾಡ್ಬೇಕಂತೆ ನೋಡಿ. ನೋಡ್ರಿ, ಒಂದೊಂದ್ ದಿಕ್ಕಿಗೆ ಒಬ್ಬೊಬ್ರು ನಿಂತ್ಕೊಂಡು ತಿಂಡಿ ತಿಂತಿರೋದು.
ಅಣ್ಣ ಮೊಸರು ಯಾರಿಗೆ ಬೇಕು? ಗಡ ಗಡ ಬರ್ರಿ.
ಮೊಸರು ನೋಡಲ್ಲಿ.
ಮೊಸರು ಮೊಸರು ಗಟ್ಟಿ ಮೊಸರು.
ಎಲ್ರಿಗೂ ಕೂಡ ತಿಂಡಿ ಹಾಕೊಟ್ಟಿದ್ದಾಯ್ತು. ಇವಾಗ ನಾವು ಕೂಡ ತಿಂಡಿ ತಿನ್ಲಿಕ್ಕೆ ಕೂತ್ಕೊಂಡಿದ್ದೀವಿ. ತಿಂಡಿ ತಿಂದಿದ್ದೆಲ್ಲ ಆಯ್ತು, ಮುಗಿಸ್ಕೊಂಡು ಇವಾಗ ಹೊರಟಿದೀವಿ. ದೇವಸ್ಥಾನ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಅಂತ ಕೂಡ ತೋರಿಸ್ತೀನಿ ನಾನು ನಿಮಗೆ.
ದೇವಸ್ಥಾನ ರೀಚ್ ಆಗಿದೀವಿ ಈಗ.
ನೋಡಿ, ನನ್ ಮಗನ ಕುತ್ಕೊಳ್ಳೋ ಡೋರ್ ಹತ್ರ ನಿಂತ್ಕೋಬೇಡ ಅಂದ್ರೆ ಕಾಲ್ ನೋವು ಹೋಗುತ್ತೆ ಅಂದ್ರೆ ಅಲ್ಲೇ ನಿಂತ್ಕೋಬೇಕು ಅವನು. ಯಾಕೆಂದ್ರೆ ಮುಂದ್ಗಡೆ ರೋಡ್ ನೋಡ್ಬೇಕು ಅವನು, ಏನೇನ್ ಬರುತ್ತೆ ಅಂತ. ಇನ್ನೂ ಚಿಕ್ಕ ಹುಡ್ಗನ್ ಬುದ್ಧಿ ಬಿಟ್ಟಿಲ್ಲ, ದೊಡ್ಡನಾದ್ರೂನು ಕೂಡ.
ಗೊತ್ತು ಎಲ್ಲರಿಗೂ.
ಟೆಂಪಲ್ ಹತ್ರ ಬರ್ತಾ ಇದೀವಿ, ಇನ್ನೇನ್ ಫೈವ್ ಮಿನಿಟ್ಸ್ ಅಲ್ಲೆಲ್ಲ ರೀಚ್ ಆಗ್ತೀವಿ. ಅದಕ್ಕೆ ಎಲ್ರೂ ಒಂದ್ಸಲಿ ತೋರ್ಸೋಣ, ಆಮೇಲೆ ತೋರ್ಸಕ್ಕಾಗುತ್ತಾ ಇಲ್ವೋ, ವಿಡಿಯೋ ಮಾಡ್ಲಿಕ್ಕಾಗುತ್ತಾ ಇಲ್ವೋ ಅಂತ ತೋರ್ಸಿದ್ರೆ, ನಾನು ವಿಡಿಯೋ ಮಾಡಕ್ಕೆ ಕ್ಯಾಮ್ರಾ ಹಿಡಿದ್ರೆ ಸಾಕು, ಎಲ್ರು ಕೂಡ ಹೇರ್ ಸ್ಟೈಲ್ ಮಾಡ್ಕೊಂತಾರೆ. ಆಲ್ರೆಡಿ ಪುರದಮ್ಮನ ದೇವಸ್ಥಾನಕ್ಕೆ ಒಂದು ರೀಚ್ ಆಗಿದೀವಿ.
ಪುರದಮ್ಮನ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದೀವಿ ನೋಡ್ರಿ.
ಇದೇ ಪುರದಮ್ಮನ ದೇವಸ್ಥಾನ ಟೆಂಪಲ್.
ಎಷ್ಟಾಯ್ತು ಟೈಮು ನಾವು ಬಿಟ್ಟಿದ್ದು?
ಹಾ, ಐದೂವರೆ.
ಐದೂವರೆಗೆ ಬಿಟ್ಟು ಹತ್ತು ಗಂಟೆಗೆ ಬಂದು ರೀಚ್ ಆಗಿದ್ದೀವಿ. ದಾವಣಗೆರೆಯಿಂದ ಬರೋದಕ್ಕೆ ಇಷ್ಟ ಆಗಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ತುಂಬಾ
ಪುರದಮ್ಮನ ದೇವಸ್ಥಾನಕ್ಕೆ ಬರೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಗಿದೆ. ತುಂಬಾನೇ ರಶ್ ಇದೆ ಇವತ್ತ, ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇದೆ ದೇವಸ್ಥಾನ. ದೇವಸ್ಥಾನ ಹತ್ರ ಹೋಗಿ ತೋರಿಸ್ತೀನಿ ನಾನು. ತುಂಬಾನೇ ರಶ್ ಇದೆ ಇವತ್ತಂತೂ, ಸಂಡೇ ಆಗಿರೋದ್ರಿಂದ. ಇವಾಗ ಎಲ್ಲರೂ ಕೂಡ ಟಿ ಟಿನ ಹಿಡಿದು ವೇಟಿಂಗ್ ಮಾಡ್ತಿದೀವಿ.
ಈಗ ಎಲ್ಲ ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಗಿದೀವಿ ನೋಡಿ.
ನಮ್ಮ ಅತ್ತೆ ನಮ್ಮ ಆಂಟಿ ಎಲ್ಲ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ವೇಟಿಂಗ್ ಮಾಡ್ತಿದೀವಿ.
ಹಾ, ನನ್ ಮಗ ಹೈಟ್ ತುಂಬಾನೇ, ಅವನ್ಗ ತೋರ್ಸ್ಬೇಕಂದ್ರೆ.
ಇವಾಗ ಒಬ್ರು ರಿಲೇಟಿವ್ ಬಂದು ಜಾಯಿನ್ ಆಗಿದ್ದಾರೆ. ಇನ್ನು ತುಂಬಾ ಜನ ಬರ್ಬೇಕು, ಯಾರ್ಯಾರು ಬರ್ತಾರೆ ಅಂತ ಕೂಡ ತೋರಿಸ್ತೀನಿ ನಾನು. ಇವಾಗ ಎಲ್ರು ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ, ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತೀನಿ ನಾನು ನಿಮಗೆ. ಇದು ದೇವಸ್ಥಾನದ ಎಂಟ್ರೆನ್ಸ್ ಬಾಗ್ಲು, ಇಲ್ಲಿಂದಲೇ ಹೋಗ್ಬೇಕಾಗುತ್ತೆ. ಎಂಟ್ರೆನ್ಸ್ ಇದು ದೇವಸ್ಥಾನಕ್ಕೆ ಹೋಗೋಕೆ. ಈ ದೇವರಿಗೆ ಕುರಿ, ಕೋಳಿ, ಹಂದಿ ಎಲ್ಲವನ್ನೂ ಕೂಡ ಕೊಡ್ಲಾಗುತ್ತೆ. ಏನಾದ್ರೂನು ನೀವು ಕೆಲ್ಸ ಆಗ್ಬೇಕು ಅಂದ್ರೆ ಈ ತರ ಹರಕೆ ಮಾಡ್ಕೊಂಡ್ರೆ, ನೀವು ಕೋಳಿ ಕೊಡ್ತೀರಾ ಕುರಿ ಕೊಡ್ತೀರಾ ಅಂತ ಬೇಗನೆ ಕೆಲ್ಸ ಆಗುತ್ತೆ. ತುಂಬಾ ಪವರ್ಫುಲ್ ದೇವ್ರು ಅಂತಲೇ ಹೇಳ್ಬೋದು. ಈಗ ಹಣ್ಣು ಕಾಯಿ ತಗೊಂಡ್ಲಿಕ್ಕೆ ಹೋಗ್ತಾ ಇದೀವಿ. ಈಗ ಹಣ್ಣು ಕಾಯಿ ಮಡ್ಲಕ್ಕಿ ಎಲ್ಲ ಕೂಡ ತಗೊಂಡಾಯ್ತು. ಅಕ್ಕರ್ದು ಹರಕೆ ಇತ್ತು, ಅದಕ್ಕೋಸ್ಕರ ಹರಕೆ ಕೊಡ್ಲಿಕ್ಕೆ ಬಂದಿದ್ದು. ನೋಡಿ, ಎಲ್ರು ಕೂಡ ದೇವಸ್ಥಾನ ಹತ್ರ ಹೋಗ್ತಿದೀವಿ. ಎಷ್ಟು ರಶ್ ಆಗಿದೆ ಅಂದ್ರೆ, ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾನೇ ರಶ್ ಇದೆ. ತೋರಿಸ್ತೀನಿ ನಾನು ನಿಮಗೆ.
ಹ್ಮ್ ಅಬಾಬಾಬಾಬಾ ಪ್ರೇಕ್ಷಕರೇ ನೋಡಿ, ಇಲ್ಲಿ ಕ್ಯೂವನ್ನು ಕ್ಯೂ ಹೇಗಿದೆ ಅಂತ ಇಲ್ಲಿ ಹೋಗಿ ನಾವು ನಿಂತುಕೊಳ್ಳಬೇಕು. ಈಗ ನೋಡಿ ಎಂತಹ ಕ್ಯೂ ಇದೆ ಇಲ್ಲಿ, ಕ್ಯೂವಿನ ಸುರಿಮಳೆಗಳೇ. ಬ್ಲಾಗರ್ ಹೇಳ್ರಿ ರೂಪ.
ಹಣ್ಣು ಕಾಯಿ ಇಟ್ಕೊಂಡಿದೀನಿ, ವಿಡಿಯೋ ಮಾಡು ಅಂತ ನನ್ ಮಗನಿಗೆ ಕೊಟ್ರೆ ನೋಡಿದ್ರಲ್ವಾ ಯಾವ ರೀತಿಯಾಗಿ ಪಾಠ ಓದ್ದಂಗ್ ಓದಿ ಹೇಳ್ತಾನೆ ನಿಮಗೆ ಅನ್ಬಿಟ್ಟು.
ಒಳಗಡೆ ಮೊಬೈಲ್ ತಗೋಕ್ ಬಿಡಲ್ಲ, ಇಲ್ಲೇ ಲಾಸ್ಟ್ ಆಗುತ್ತೆ, ಓಕೆನಾ?
ಹಂಗಾಗಿ ದೇವ್ರ ತೋರ್ಸಕ್ಕಾಗಲ್ಲ, ನೋಡೋಣ.
ಹಾಗಲ್ಲ, ನಿಮಗೆ ಫೋಟೋಸ್ ಬೇಕಾದ್ರೆ ಹಾಕ್ತೀವಿ ನೋಡಿ,
ಹಾ, ಫೋಟೋ ಹೊಡ್ಕೊಂಡು ಫೋಟೋಸ್ ಹಾಕ್ತೀವಿ.
ಇಲ್ಲ ಅಂದ್ರೆ ಕದ್ದು ಮುಚ್ಚಿ ಮಾಡ್ತೀವಿ, ಟೆನ್ಷನ್ ತಗೋಬೇಡಿ.
ಕೇಳಿಸ್ಕೊಂಡ್ರಲ್ಲ, ಆ ಥರ ಎಲ್ಲ ಮಾಡಬಾರ್ದು ದೇವಸ್ಥಾನಕ್ಕೆ ಬಂದು. ಹಾ.
ಒಳಗಡೆ ಎಲ್ಲ ಮೊಬೈಲ್ ತಗೋಂಗಿಲ್ಲ ಅಂತ ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ. ಮೊದ್ಲೆಲ್ಲ ಬಿಡೋರು ಒಳಗಡೆ ವಿಡಿಯೋ ಎಲ್ಲ ಮಾಡ್ಕೊಳ್ಬೋದಿತ್ತು, ಆದ್ರೆ ಕೊರೋನಾ ಬಂದಾಗ್ಲಿಂದ ಈ ರೀತಿಯಾಗಿ ರೂಲ್ಸ್ ಮಾಡಿದ್ದಾರೆ. ಹಾಗಾಗಿ ವಿಡಿಯೋ ಮಾಡಿ ತೋರ್ಸ್ಲಿಕ್ಕಾಗಲ್ಲ ದೇವ್ರನ್ನ.
ನೋಡಿ ತುಂಬಾನೇ ರಶ್ ಇದೆ ಭಾನುವಾರ ಬೆಳಿಗ್ಗೆನೆ.
ನೋಡಿ ಎಷ್ಟೊಂದ್ ರಶ್ ಇದೆ ಅಂತ. ಸಂಡೇ ಆಗಿರೋದ್ರಿಂದ ಮೂರ್ ಲೈನ್ ಇದೆ ಆಲ್ರೆಡಿ. ಹಿಂಗೋಗಿ ಅಲ್ಲಿಂದ ಬಳಸ್ಕೊಂಡ್ ಬರ್ಬೇಕು. ತುಂಬಾನೇ ಜಾಸ್ತಿ ರಶ್ ಇದೆ ಫ್ರೆಂಡ್ಸ್.
ಕೊಡಕ್ಕ ಇಲ್ಲಿ
ಸರಿ ಇರು
ಸಂಡೇ
ಕೊಡಿ,
ಇರು ಇರು.
ಬೇಗನೆ ಬಂದ್ರೆ ಬೇಗ ದರ್ಶನ ಆಗುತ್ತೆ, ಇಲ್ಲಾಂದ್ರೆ ಲೇಟ್ ಆಗುತ್ತೆ.
ಮ್ಯಾಲ್ ಮಾಡುತ್ತೆ ನೋಡಿ friend, full mobile no entry
ತುಂಬಾನೇ rush ಇದೆ, ನೋಡ್ತಿದ್ದೀರಲ್ವಾ ನೀವೇನೆ ಎಷ್ಟೊಂದ್ ರಶ್ ಇದೆ ಅನ್ಬಿಟ್ಟು.
ನೋಡಿ ಅಲ್ಲಿದೆ ಬೋರ್ಡು.
ಇದೆ ನೋಡಿ. ದೇವಸ್ಥಾನ ಒಳಗಡೆ ಹೋಗ್ಬೇಕು, ಬೋರ್ಡ್ ಇದೆ ನೋಡಿ, ಅಲ್ಲೇ ಫ್ರೆಶ್ ಆಗಿದೆ. ಇನ್ನೊಂದು ಐದು ನಿಮಿಷ ಬಿಟ್ಟು
ನಮ್ಮ ಅಕ್ಕನ ನಾದ್ನಿ ಮಗ ಅವನು, ಅವನಿಗಿಷ್ಟ ಬಂದಂಗೆ ಹೇಳ್ತಾ ಇರ್ತಾನೆ. ಸುಮ್ನೆ ವಿಡಿಯೋ ಮಾಡ್ತಾ ಇದ್ರೆ ನಾನು. ಆಲ್ರೆಡಿ ನಾವು ಲೈನಲ್ಲಿ ನಿಂತ್ಕೊಂಡಿದ್ವಿ, ನಮ್ಮ ಅತ್ತೆ ನಾವು ಲೈನಲ್ಲಿ ನಿಂತ್ಕೊಂಡಿದ್ವಿ ಅಂತ ಹಂಗೆ ನುಸ್ಕೊಂಡ್ಬಿಟ್ಟು ಬಂತು. ಅಲ್ಲಿ ಗ್ಯಾಪ್ ಇತ್ತು ಲೈನ್ ಹಚ್ಚಿರೋ ಹತ್ರ. ಯಾರು ಅಲ್ಲಿಂದ ನಿಂತ್ಕೊ ಬರ್ತಾರೆ ಮೊದ್ಲಿಂದ ಅನ್ಬಿಟ್ಟು ಇಲ್ಲೇ ಬಂದ್ಬಿಟ್ಟಿದ್ದಾರೆ. ನೋಡಿ ಇನ್ನೇನು ದೇವಸ್ಥಾನದೊಳಗಡೆ ಎಂಟ್ರ್ ಆಗ್ತೀವಿ ನಾವು, ಹತ್ರನೇ ಬಂದಿದೀವಿ.
ಎಂಟ್ರೆನ್ಸ್ ಅಲ್ಲೇ ಹೋಗ್ಬೇಕು.
ನೀವು ಅಷ್ಟು ಜೋರಾಗಿ ಮಾತು
ಹುಷಾರು ಮತ್ತೆ.
ನೋಡಿದ್ರಲ್ವಾ ಎಷ್ಟೊಂದ್ ರಶ್ ಆಗಿದೆ ಅಂತ. ಸ್ವಲ್ಪ ಮುಂದೆವರೆಗೂ ವಿಡಿಯೋ ಮಾಡ್ಕೊಂಡು ಹೋದು, ಆಮೇಲೆ ಸುಮ್ನೆ ಯಾಕೆ ದೇವಸ್ಥಾನದಲ್ಲಿ ಬಂದು ಬೈಸ್ಕೊಳೋದು ಅಂದ್ಬಿಟ್ಟು ಆಫ್ ಮಾಡಿಸ್ದೆ ನಾನೇನೆ. ಇದು ಮುಂದ್ಗಡೆ ಎಂಟ್ರೆನ್ಸು, ಪಾದ ಇದೆ ಅಲ್ಲಿ.
ಕಾಣಿಸ್ತಿಲ್ಲ.
ಇದು ಒಡಮೂಡಿರೋ ದೇವ್ರು ಪುರದಮ್ಮ. ನೀವೇನಾದ್ರೂ ಅಪ್ಪಣೆ ಕೇಳ್ಬೇಕು ಅಂದ್ರೆ ಅಲ್ಲಿ ಕೇಳ್ಕೊಳ್ಬೇಕಾಗುತ್ತೆ, ಅಪ್ಪಣೆ ಆಗುತ್ತೆ. ಅದಕ್ಕೋಸ್ಕರನೇ ಅಷ್ಟೊಂದ್ ಜನ ಕುತ್ಕೊಂಡಿದ್ರು ಅಲ್ಲಿ. ಹೊರಗಡೆ ಎಲ್ಲ ಯಾವ ರೀತಿಯಾಗಿದೆ ದೇವಸ್ಥಾನ ಅಂತ ತೋರಿಸ್ತಾ ಹೋಗ್ತೀನಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ.
ಮರಿ ಕಡಿಯೋದು ವಿಡಿಯೋ ಮಾಡ್ಬೇಕು. ಅದೇ
ಸೊ ಸ್ವಲ್ಪನೇ ವಿಡಿಯೋ ಮಾಡಿ ತೋರಿಸ್ತಿದೀನಿ. ಅಲ್ಲಿ ಕುರಿ ಕಡಿಯಕ್ಕೆ ಟೈಮ್ ಆಗಿದೆ ಅನ್ಬಿಟ್ಟು ಎಲ್ರು ಕೂಡ ಕರೀತಾ ಇದ್ದಾರೆ. ಇಲ್ಲಿ ನಾಗಮ್ಮ ದೇವಿ ನೆಲೆಸಿರೋ ಜಾಗ ಇದು. ನೆಕ್ಸ್ಟ್ ಇಲ್ಲಿ ನಾವೇನ್ ಅರ್ಕೆ ಮಾಡ್ಕೊಂಡಿರ್ತೀವಿ, ಅಡ್ಗೆ ಮಾಡಿರ್ತೀವಲ್ಲ, ಅದನ್ನೆಲ್ಲ ತಂದು ಇಲ್ಲಿ ಎಡೆ ಕೊಟ್ಟು ಹೋಗ್ಬೇಕು. ನೋಡಿ ಇಲ್ಲಿ ಕುರಿ ಕೋಳಿ ಎಲ್ಲ ಕುಯ್ತಾ ಇದ್ದಾರೆ. ನಾವಿನ್ನೂ ಮಾಡಿಲ್ಲ, ಆದ್ರೆ ಮೊದ್ಲೇ ವಿಡಿಯೋ ಮಾಡ್ಕೊಂಡು ಹೋಗೋಣ ಅನ್ಬಿಟ್ಟು ನಾನು ಮಾಡಿ ತೋರಿಸ್ತಿದೀನಿ. ಆಮೇಲೆ ದೂರದಲ್ಲಿ ಮಾಡಿದ್ದಾರೆ ಚೌಟ್ರಿನ, ಹಾಗಾಗಿ ತೋರ್ಸಕ್ಕಾಗಲ್ಲ ಅನ್ಬಿಟ್ಟು ಮೊದ್ಲೇ ತೋರಿಸ್ತಿದೀನಿ.
ಹಾ
ಈಗ ನಮ್ ಕುರಿ ತೋರಿಸ್ತೀನಿ ಬನ್ನಿ ನಾನ್ ನಿಮಗೆ. ಇದೇ ನಮ್ ಕುರಿ ನೋಡಿದ್ರಲ್ವಾ, ಭಯ ಪಡ್ತಾ ಇದೆ ಹೋಗಕ್ಕೆ ಪಾಪ.
ನೀರ್ ಹಾಕಿ.
ಬಿಡ್ಬೇಕು ಹೇಳು, ಮಾತಾಡು.
ಏನ್ ಬಿಡೋಣ ಅಂದ್ರೆ ದೇವಸ್ಥಾನಕ್ಕೆ ಬಂದಿದ್ ಬಿಡು.
ಹಾ, ಏನಂತವ?
ಪುರದಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು ನಾವು ಅಂತ.
ಆಮೇಲೆ
ಆಮೇಲೆ ಅಷ್ಟೇ, ಏನಿಲ್ಲ.
ಅಷ್ಟೇ, ಇನ್ನೇನಾರು ಹೇಳು.
ಕೆಮ್ಮು ಬೇರೆ ಬರ್ತೈತಲ್ಲ.
ಬರ್ಲಿ ಕೆಮ್ಮೆ.
ಇನ್ನೇನು ಬೇಡ, ಸಾಕಷ್ಟೇ.
ಅಷ್ಟೇಯಾ?
ಎಲ್ಲರೂ ಆಶೀರ್ವಾದ ಇರ್ಲಿ ಆ ತಾಯಿಗೆ.
ಹ್ಞೂ, ಆಮೇಲೆ
ಇನ್ನೇನು ಬೇಡ.
ಇವಳು ನಮ್ಮ ಚಿಕ್ಕಪ್ಪನ ಮಗಳು. ನೀವು ಅಲ್ಲಿಂದ ದಾವಣಗೆರೆಯಿಂದ ಎಷ್ಟೊತ್ತಿಗೆ ಹೊರಟ್ರಿ, ಎಷ್ಟೊತ್ತಿಗೆ ಬಂದ್ರಿ ಅಂತ ಎಲ್ಲ ಕೇಳ್ತಾ ಇದ್ಲು. ಹಾಗೇನೆ ಆ ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೂಡ ಹೇಳ್ತಿದ್ದಾಳೆ. ನಾನು ಕೂಡ ಅದನ್ನೇ ಕೇಳ್ಕೊಳೋದು, ಆ ದೇವರು ಪುರದಮ್ಮ ದೇವಿ ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅನ್ಬಿಟ್ಟು ನನಗೆ ನನ್ನ ವ್ಯೂವರ್ಸಿಗೆ ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕೊಂತೀನಿ. ಕುರಿ ಕಡಿಯೋದೆಲ್ಲ ತೋರಿಸ್ತೀನಿ ಅಂತ ಹೇಳಿದ್ದೆ, ಆದ್ರೆ ಅಲ್ಲಿ ಕುರಿ ಕಟ್ ಮಾಡೋರು ನನ್ನ ಮಗನಿಗೆ ವಿಡಿಯೋ ಮಾಡಕ್ ಕೊಟ್ಟಿದ್ನಲ್ವಾ, ಅದನ್ನೆಲ್ಲ ಇಟ್ಕೊಂಬಾರ್ದು ಅಂತ ಡಿಲೀಟ್ ಮಾಡ್ಬಿಟ್ಟು ಕೊಟ್ಟಿದ್ದಾರೆ. ಈಗ ಅಡಿಗೆ ಕೂಡ ಪ್ರಿಪೇರ್ ಆಗಿದೆ ನೋಡಿ. ಮಟನ್ ಸಾಂಬಾರ್ ರೆಡಿ ಆಗಿದೆ. ಅಡಿಗೆ ಮಾಡೋದು ಕೂಡ ತೋರ್ಸಕ್ಕಾಗಿಲ್ಲ, ನನ್ನ ಮಗನಿಗೆ ಹೇಳಿದ್ದೆ, ಅವನು ಕೂಡ ತುಂಬಾ ಅಲ್ಲಿ ಇಲ್ಲಿ ಒಡ್ಡಾಡ್ತಿದ್ನಲ್ವಾ, ಹಾಗಾಗಿ ತೋರ್ಸಕ್ಕಾಗಿಲ್ಲ. ಚಿಕನ್ ಫ್ರೈ ಆಗಿ ಅನ್ನ ಕೂಡ ರೆಡಿ ಆಗಿದೆ. ನೆಕ್ಸ್ಟ್ ಈರುಳ್ಳಿ ಸೌತೆಕಾಯಿ ಎಲ್ಲ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದೀವಿ ಊಟಕ್ಕೆ ಇಕ್ಲಿಕ್ಕೆ. ಮೊದ್ಲು ಎಡೆ ಕೊಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ನಮ್ಮ ಅಕ್ಕ ನಮ್ಮ ಅಕ್ಕನ ಮಗ ಎಲ್ಲ ಹೋಗ್ತಾ ಇದ್ದಾರೆ.
ಈಗ ಎಡೆ ತಗೊಂಡ್ ಹೋಗ್ತಿದ್ದಾರೆ.
ಅವ್ರದ್ದೇ ಹರಕೆ ಆಗಿರೋದ್ರಿಂದ ಅವರು ಎಡೆ ಕೊಟ್ಟು ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ. ದೇವಸ್ಥಾನಕ್ಕೂ ಇಲ್ಲಿಗೂ ತುಂಬಾನೇ ದೂರ, ಆದ್ರಿಂದ ಕಾರಲ್ಲಿ ಹೋಗ್ತಿದ್ದಾರೆ.
ಇದ್ ನೋಡಿ ಇಲ್ಲಿ ಬಿದ್ದು ಬಿದ್ದು ಒಳ್ಳಾಡ್ತಾ ಇರೋದ. ಯಾಕವ್ವ ದೇವಸ್ಥಾನ ಅಲ್ಲ, ದೇವಸ್ಥಾನದಲ್ಲಿ ಮಾಡೋದ್ ಬಿಟ್ಟು ಇಲ್ಲಿ ಮಾಡ್ತಿದೀಯಾ? ಊರ್ ಸೇವೆನಾ? ಹ್ಞೂ, ಮಾತಾಡಿ ಇವಾಗ. ಅರ್ಥನೇ ಆಗ್ಲಿಲ್ಲ ನೀವೇನ್ ಹೇಳಿದ್ರಿ ಅಂತ ಅವ್ರಿಗೆ. ಎಂತ ಮಾತು ಮಾತಾಡ್ತೀರಪ್ಪ ನೋಡು. ನಮ್ಮನೆಯವ್ರು ನೋಡಕ್ ಹೋಗಿದಾರೆ ಅವ್ರಿಗೆ. ಏನಮ್ಮ ಅಮ್ಮ ಏನು?
ಏನಾಯ್ತು ಇಲ್ಲಿ? ಏನಾಯ್ತೆ? ಬಾಯ್ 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 ಬಾಯ್.
ಎಲ್ರು ಮೊಬೈಲ್ ಹಿಡ್ಕೊಳೋದೆ, ಸೆಲ್ಫಿ ತಿಕ್ಕೊಳೋದೆ. ನಿಮ್ಮ ಅಮ್ಮ ಎಲ್ಲಿ? ಅಮ್ಮ ಎಲ್ಲಪ್ಪ?
ಓ ಹೌದಾ? ಅಮ್ಮ ಎಲ್ಲಪ್ಪ?
ಬೇಗ ಬಾ, ಬೇಗ ಬಾ, ಬೇಗ.
ಅಮ್ಮ ಅಮ್ಮ ಇಲ್ಲಿ, ಅಮ್ಮ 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 ಎಲ್ಲಿ ಹೇಳ್ಬೇಕು?
ರೆಕಾರ್ಡ್ ಮಾಡ್ತಾ ಹೇಳು ಬೇಗ.
ನಿಶಿಕ ಹೇಳು, ಅಮ್ಮ ಎಲ್ಲಿ?
ನಮ್ಮ ಅಕ್ಕ ಎಡೆ ಕೊಟ್ಟು ಬರೋದ್ರೊಳಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಮತ್ತೆ ಊಟ ಬಡಿಸ್ಬೇಕಾರೆಲ್ಲ ತೋರ್ಸ್ಲಿಕ್ಕೆ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಾ ಇದ್ದೆ. ಅವ್ರ ಮೊಮ್ಮಗಳು ಮನೇಲಿ ಏನೆಲ್ಲ ಮಾಡ್ತಾಳೆ ಅಂದ್ಬಿಟ್ಟು ನಮ್ಮ ಆಂಟಿ ಹೇಳ್ತಾ ಇತ್ತು. ಕ್ಯೂಟ್ ಕ್ಯೂಟ್ ಆಗಿ ಆಟ ಆಡೋದೆಲ್ಲರೂ ಕೂಡ ನೋಡ್ಕೊಂಡ್ ಕೂತ್ಕೊಂಡಿದ್ವಿ. ಈಗ ಎಲ್ರಿಗೂ ಊಟ ಬಡಿಸಿದ್ದು ಆಯ್ತು, ನಮ್ದು ಕೂಡ ಊಟ ಆಯ್ತು. ನಾನ್ ಮಾತಾಡ್ತಿರೋದಕ್ಕೆ ಇಲ್ಲೊಂದ್ ಕ್ಯೂಟ್ ಬೇಬಿ ಸೌಂಡ್ ಮಾಡ್ತಿತ್ತು ಹ್ಮ್ ಅಂತ ನೋಡಿ. ಎಲ್ರು ವಿಡಿಯೋ ಕ್ಯಾಮ್ರಾ ತೋರ್ಸಿದ ತಕ್ಷಣ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ ಕಿಂಡಲ್ ಮಾಡೋದ್ ನನ್ಗೆ. ನೋಡ್ರಿ, ಈ ಗಲಾಟೆ ಒಳಗೆ ನಾನ್ ಮಾತಾಡ್ತಿರೋದೇ ಕೇಳಿಸ್ತಿಲ್ಲ, ಆ ರೀತಿಯಾಗಿ ಸೌಂಡ್ ಆಗ್ತಾ ಇದೆ ಗಲಾಟೆ. ಫಂಕ್ಷನ್ ಅಂದ್ಮೇಲೆ ಈ ರೀತಿಯಾಗಿ ಗಲಾಟೆ ಇದ್ದಿದ್ದು ಸಹಜ ಅಲ್ವಾ. ನೋಡಿ, ಇವರಿಗೆ ವಿಡಿಯೋ ಮಾಡ್ತಾ ಇದ್ರೆ ವಿಡಿಯೋ ಮಾಡ್ಬೇಡ ಅಂದ್ಬಿಟ್ಟು ಯಾವ ರೀತಿಯಾಗಿ ತಳ್ತಿದ್ದಾರೆ ಅಂತ. ಇಲ್ಲಿ ಊಟದ ಬಗ್ಗೆನೇ ಡಿಸ್ಕಸ್ ನಡೀತಿದೆ, ನೋಡೋಣ ಬನ್ನಿ ಯಾವ ರೀತಿಯಾಗಿ ಡಿಸ್ಕಸ್ ಮಾಡ್ತಿದ್ದಾರೆ, ಯಾಕೆ ಡಿಸ್ಕಸ್ ಮಾಡ್ತಿದ್ದಾರೆ ಅಂದ್ಬಿಟ್ಟು.
ನೀಟಾಗಿ ಹಾಕೋಗು ಅಂದೆ ನಾನು. ಡೈರೆಕ್ಟಾಗಿ ಅಂದು ಬಂದೆ ನಾನು ಅವತ್ತು. ಹ್ಮ್ ಆ ಥರ ಹಾಕ್ಬಾರ್ದು, ಹಂಗ ಅನ್ಬಾರ್ದು. ಈಗ ಎಲ್ಲರೂ ತಿನ್ನಕ್ಕೆ ಬಂದಿರ್ತಾರೆ, ನೀಟಾಗಿ ಇಕ್ಬೇಕು. ಹಾಕ್ಲಾ ಹಾಕ್ಲಾ ಹಾಕ್ತಾನೆ ಹಾಕ್ಲಾರ ಹಾಕ್ಲಾರ ಹಾಕ್ಬಿಡ್ಬೇಕು.
ನೋಡಿದ್ರಲ್ವಾ ಯಾರ್ಯಾರು ಎಷ್ಟ್ ಚಿಕನ್ ಹಾಕ್ತಾರೆ, ಹೆಂಗ್ ಹಾಕ್ತಾರೆ ಅಂತ ಹೆಂಗ್ ಡಿಸ್ಕಸ್ ಮಾಡ್ತಿದ್ರು ಅಂತ ಊಟದ ಬಗ್ಗೆನೇ ಡಿಸ್ಕಸ್ ಮಾಡ್ತಾವ್ರೆ. ಈಗ ಪಾತ್ರೆ ಎಲ್ಲ ತೊಳೆದಾಯ್ತು, ಅದನ್ನೆಲ್ಲ ತಗೊಬಂದು ನಮ್ಮ ಅತ್ತೆ ಮಗ ಚಿಕ್ಕಪ್ಪನ ಮಗ ಎಲ್ಲ ಟೀಟಿಗೆ ಇಡ್ತಾ ಇದ್ರು. ನಮ್ಮ ಮನೆಯವರೆಲ್ಲ ಸೇರ್ಕೊಂಡು ಹೊರಟಿದ್ದಾರೆ ಅಂತ ವಿಡಿಯೋ ಮಾಡ್ಲಿಕ್ಕೆ ಹೋದ್ರೆ ಬಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅನ್ನೋದೇ ಅವ್ರ ಕೆಲ್ಸ. ಇನ್ ಮಿಕ್ಕಿದೇನು ಮಾತಾಡಲ್ಲ ಅವರು.
Puradamma temple ಬನ್ನಿ, ನೀವು ಕೇಳಿದ ವರ ಎಲ್ಲ ಕೊಡುತ್ತೆ.
ನೋಡಿ ಎಲ್ಲ ಕರೆಕ್ಟ್ ಮಾಡಿ, ಯಾಕಂದ್ರೆ ಮಿಸ್ಟೇಕ್ ಆಗಿರ್ತೀರ.
ಹಾ ಹಾ ಹೇಳ್ರಿ, ಹೇಳಿ ಹೇಳಿ,
ನಾವೆಲ್ಲ ಪಾರ್ಟಿ ಮುಗಿಸ್ಕೊಂಡು ಈಗ ದಾವಣಗೆರೆ ಹೋಗ್ತಿದೀವಿ.
ಎಂಜಾಯ್ ಮಾಡ್ಬಿಟ್ರು.
ದಾವಣಗೆರೆ.
ಹಾ ಮಾಡು, ಬಾಯ್ ಮಾಡು, ಬಾಯ್. ಹಾ
ನೋಡಿದ್ರಲ್ವಾ ಯಾರ್ಯಾರೆಲ್ಲ ಹೇಗ್ ಹೇಗ್ ಮಾತಾಡ್ತಿದ್ದಾರೆ ಅನ್ಬಿಟ್ಟು.
ಎಲ್ಲರೂ ಬಾಯ್ ಮಾಡ್ತಿದ್ದಾರೆ, ನಾನು ಬಾಯ್ ಮಾಡ್ತಿದ್ದೀನಿ.
ನಾನು ಫೋನ್ ತಗೊಂಡು ವಿಡಿಯೋ ಮಾಡ್ಲಿಕ್ಕೆ ಹೋದ್ರೆ ನಮ್ಮ ಅಕ್ಕನ ಮಗ ಬಂದ್ ಬಂದು ಅದ್ರಲ್ಲೇ ಮುಖ ನೋಡ್ಕೊಳೋದು, ಹೇರ್ ಸ್ಟೈಲ್ ಎಲ್ಲ ಮಾಡೋದು. ಯಾವಾಗ ನೋಡಿದ್ರು ಹೀಗೆ ಮಾಡ್ತಿದ್ದ. ಈಗ ಹಿಂದೆ ಅವ್ರ ಅಣ್ಣ ಬರ್ತಾ ಇದ್ದಾನೆ, ಅವನು ಕೂಡ ಹಂಗೆ ಮಾಡ್ತಾನೆ ನೋಡಿ. ಹಾ, ಅವನು ಕೂಡ ಮುಖ ನೋಡ್ಕೊಂತಿದ್ದಾನೆ, ಹೇಗಿದೀನಿ ನಾನು ಕೆಲ್ಸ ಎಲ್ಲ ಮಾಡಿ. ಎಲ್ರಿಗೂ ಒಂದ್ ಚಿಂತೆ ಆದ್ರೆ ಇವನ್ಗೆ ಒಂದ್ ಚಿಂತೆ ನೋಡಿ. ಎಲ್ರು ಕೂಡ ಹುಡ್ಗಿಯರ್ ಮೆಸೇಜ್ ಮಾಡ್ಬೇಕಂತೆ.
ಅಯ್ಯೋ ರೇ, ಹೋಗ್ ಬರ್ತೀರಾ? ಬಾಯ್, ಹೋಗ್ಬಿಟ್ ಬರ್ರಿ. ನಾವು ವ್ಯಾನ್ ಹತ್ತಿದ್ವಿ. ಎಲ್ಲ ಫಂಕ್ಷನ್ ಎಲ್ಲ ಮುಗೀತು ನೋಡಿ, ದಾವಣಗೆರೆಗೆ ಹೋಗ್ತಿದೀವಿ. ಎಲ್ರು ಬಾಯ್ ಮಾಡ್ಬಿಡ್ರಿ.
Hi friends.
ಈಗ ಬಂದನ ನನ್ ಮಗ ಹಾಯ್ ಫ್ರೆಂಡ್ಸ್ ಅನ್ನಕ.
ಎಲ್ಲ ಫಂಕ್ಷನ್ ಎಲ್ಲ ಮುಗೀತು, ತುಂಬಾನೇ ಚೆನ್ನಾಗಾಯ್ತು. ದೇವ್ರ ದರ್ಶನ ಕೂಡ ತುಂಬಾನೇ ಚೆನ್ನಾಗಾಯ್ತು. ನೀವು ಕೂಡ ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ಕೊಂತಿದೀನಿ. ನಿಮ್ಮ ಆಸೆಗಳು ಈಡೇರ್ಲಿ ಅಂತ ಕೇಳ್ಕೊಂತ ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀನಿ ಫ್ರೆಂಡ್ಸ್. ಹಾಗೇನೆ ಹೋಗ್ಬೇಕಾದ್ರೆ ನೈಟ್ ಆಗಿತ್ತಲ್ವಾ, ಚೆನ್ನಾಗಿ ಟಿ ಟಿ ಒಳಗೆ ಒಳ್ಳೊಳ್ಳೆ ಸಾಂಗ್ ಹಾಕಿದ್ರು, ಹಂಗೆ ಸ್ಟೆಪ್ಗಳನ್ನ ಹಾಕ್ತಿದ್ದಾರೆ, ನೋಡ್ತಿದ್ದೀರಲ್ವಾ ನೀವೇನೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಖುಷಿಯಾಗಿ ಇವತ್ತು ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆಯ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್ ಫ್ರೆಂಡ್ಸ್. ಎಲ್ಲರೂ ಕೂಡ ಜೀವನದಲ್ಲಿ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.